Normally, when faced with negatively appearing situations, we often lament as to why it had to happen, without realizing the fact that behind every situation is a reason which will ultimately be good for an individual. Those who initially doubt or challenge this outlook will witness the truth unfold through their own experiences. Come, let's witness the Lord's plan behind everything in this upcoming drama by Sunday Sankirtan's children. We seek the blessings of Shri Shri Krishna Balaram, Shri Shri Gauranga Nitai, Srila Prabhupada, and all the assembled devotees here. Titled, ಭಗವಂತನ ಇಚ್ಛೆಯಿಂದ ಆಗುವುದೆಲ್ಲ ಒಳ್ಳೆಯದಕ್ಕೆ.
ಛೇ, ಇವತ್ತು ದಿನನೇ ಸರಿ ಇಲ್ಲ ಅನ್ಸುತ್ತೆ. ಈಗ್ಲೇ ಚಪ್ಲಿ ಕಿತ್ತೋಗ್ಬೇಕಿತ್ತ? ಅಲ್ಲಿ ನೋಡಿದ್ರೆ ಆಸ್ಪತ್ರೆಗೆ ಬೇಗ ಬಾ ಅಂತ ನನ್ನ ತಮ್ಮ ಹೇಳ್ತಿದ್ದಾನೆ. ಇವಾಗ ಏನ್ ಮಾಡೋದು? ಅಗೋ, ಅಲ್ಲೊಬ್ಬ ಚಪ್ಲಿ ಹೊಲಿಯೋನಿದ್ದಾನೆ. ಅವನತ್ರ ಹೋಗಿ ಚಪ್ಲಿ ಸರಿ ಮಾಡಿಸಿಕೊಳ್ಳೋಣ. ಅಪ್ಪ, ಈ ಚಪ್ಪಲಿ ಕಿತ್ತು ಹೋಗಿದೆ, ಸ್ವಲ್ಪ ಬೇಗ ಸರಿ ಮಾಡ್ಕೊಡ್ತೀರಾ?
ಆಗ್ಲಿ ತಾಯಿ, ಈಗ್ಲೇ ಮಾಡ್ಕೊಡ್ತೀನಿ.
ಅಪ್ಪ, ಆಯ್ತಪ್ಪ, ಸ್ವಲ್ಪ ಬೇಗ ಸರಿ ಮಾಡ್ಕೊಡ್ತೀರಾ?
ಆಗ್ಲಿ ತಾಯಿ, 2 ನಿಮಿಷ ತಾಯಿ, ಬೇಗ ಮಾಡ್ಕೊಡ್ತೀನಿ. ತಗೊಳ್ಳಿ ತಾಯಿ, ನಿಮ್ಮ ಚಪ್ಪಲಿ ಹೊಲಿದಾಯಿತು.
ಹಾ, ಹೌದಾ? ಎಷ್ಟು ಆಯ್ತಪ್ಪ?
30 ರೂಪಾಯಿ ಆಯ್ತು ತಾಯಿ.
ತಗೊಳ್ಳಿ.
ಏನಮ್ಮ 50 ರೂಪಾಯಿ ಕೊಡ್ತಿದ್ದೀರಾ? ನನ್ನ ಹತ್ರ ಚಿಲ್ಲರೆ ಇಲ್ವಲ್ಲ.
ಪರವಾಗಿಲ್ಲ ಬಿಡಿ, ಚಿಲ್ಲರೆ ನೀವೇ ಇಟ್ಕೊಳ್ಳಿ.
ಯಾಕ್ ತಾಯಿ ಯಾವಾಗ್ಲೂ ಹೀಗೆ ಮಾಡ್ತೀರಾ? ಚಿಲ್ಲರೆಯನ್ನು ಈಸ್ಕೊಳ್ಳೋದೇ ಇಲ್ವಲ್ಲ.
ಪರವಾಗಿಲ್ಲ ಬಿಡಿ, ಹಳೆ ಮಾತೆಲ್ಲ ಈಗ ಯಾಕೆ? ಚಿಲ್ಲರೆನ ನೀವೇ ಇಟ್ಕೊಳ್ಳಿ. ನನಗೆ ಟೈಮ್ ಆಯ್ತು, ನಾನು ಹೋಗ್ಬೇಕು.
ಆಯ್ತು ತಾಯಿ, ಹೋಗ್ ಬನ್ನಿ. ದೇವ್ರು ನಿಮ್ನ ಚೆನ್ನಾಗಿಟ್ಟಿರ್ಲಿ. ಅಯ್ಯೋ, ಇದೇನಿದು ಹಣದ ಕಟ್ಟು ಬಿದ್ದಿದ್ಯಲ್ಲ, ಇಷ್ಟೊಂದು ಹಣ ಯಾರ್ದಿರ್ಬೋದು? ಈಗ ಹೋದ್ರಲ್ಲ, ಅವರೇನಾದರೂ ಬೀಳ್ಸ್ಕೊಂಡ್ರಾ? ಅಮ್ಮವರೇ, ಅಮ್ಮವರೇ, ನಿಮ್ಮ ಹಣ, ನಿಮ್ಮ ಹಣ.
ಹಲೋ ಹಲೋ, ಏನ್ ಹೇಳು ಹರೀಶ, ಬರ್ತಾ ಇದ್ದೀನಿ, ಇಲ್ಲೇ ದಾರಿಯಲ್ಲೇ ಇದ್ದೀನಿ. ಹಾ ಹಾ, ಸಿಕ್ತು ಸಿಕ್ತು. ಬಾಸ್ ಹತ್ರ ಕಾಡಿ ಬೇಡಿ 1 ಲಕ್ಷ ರೂಪಾಯಿ ಸಾಲ ಇಸ್ಕೊಂಡ್ ಬರ್ತಾ ಇದ್ದೀನಿ.
ಓಹೋ, ಒಳ್ಳೆ ಮಾಲ್ ಸಿಗ್ತಾ ಇದೆ. ಇವತ್ತು ಇವಳನ್ನ ದೋಚಿದ್ರೆ ನಾನು ಲಕ್ಷಾಧಿಪತಿ. ನಮಸ್ತೆ ಮೇಡಮ್, ಬಸ್ ಕಾಯ್ತಿದ್ರಾ? ಹಾ, ಬಸ್ ಬಂತು ಅನ್ಸುತ್ತೆ. ಹಾ.
ಓ ಕಳ್ಳ ಕಳ್ಳ ಕಳ್ಳ!
ಓಹೋ, ತುಂಬಾ ದುಡ್ಡು ಸಿಕ್ತಿವತ್ತು.
ಓ ಕಳ್ಳ, ಓ ಕಳ್ಳ, ನನ್ ಬ್ಯಾಗ್ ಕೊಡೋ, ಕೊಡೋ ನನ್ ಬ್ಯಾಗ್ನ.
ಇವಾಗ ಈ ದುಡ್ಡು ನಂದು, ನಾನ್ ಹೇಗ್ ನಿನಗ್ ಕೊಡ್ಬೇಕು?
ಕೊಡಪ್ಪ, ನಮ್ ತಂದೆ ಆಪರೇಷನ್ಗೆ ದುಡ್ಡು ಬೇಕು, ದಯವಿಟ್ಟು ಕೊಡು.
ಹಣ ಎಲ್ಲಿ, ಹಣ ಎಲ್ಲಿ? ಏ ಸುಳ್ಗಾತಿ, ಎಷ್ಟು ಸುಳ್ಳು ಹೇಳ್ತೀಯೇ? ಇದ್ರಲ್ಲಿ ಹಣನೂ ಇಲ್ಲ, ಇದ್ರಲ್ಲಿ ಲಕ್ಷ ದುಡ್ಡು ಇದೆಯಂತೆ. ಏನೂ ಇಲ್ಲ, ಬರೀ ಖಾಲಿ ಪರ್ಸು. ತಗೋ, ಈ ಖಾಲಿ ಪರ್ಸ್ ನೀನೇ ಇಟ್ಕೋ.
ಎಲ್ಲೋಯ್ತು ಎಲ್ಲೋಯ್ತು? ಈ ಪರ್ಸಲ್ಲಿ ಇಟ್ಟಿದ್ನಲ್ಲ, ಅಯ್ಯೋ ಇದ್ರಲ್ಲಿ ದುಡ್ಡೇ ಕಾಣ್ತಿಲ್ವಲ್ಲ, ಈಗೇನ್ ಮಾಡೋದು? ಅಪ್ಪನ ಆಪರೇಷನ್, ಅಯ್ಯೋ ಇವತ್ತು ದಿನನೇ ಸರಿ ಇಲ್ಲ.
ಅಕ್ಕ ಅಕ್ಕ, ಕೊನೆಗೂ ಬಂದಿಯಲ್ಲ, ಎಷ್ಟು ಕಾಯೋದು ನಿನಗೆ? ಕೊಡು ಕೊಡು, ಬೇಗ ಕೊಡು, ಡಾಕ್ಟ್ರು ವೇಟ್ ಮಾಡ್ತಾ ಇದ್ದಾರೆ. ದುಡ್ಡು ಕಟ್ಟಿದ ಮೇಲೆ ಅವರೆಲ್ಲ ಪರೀಕ್ಷೆಗಳನ್ನು ಮಾಡಿ ಆಪರೇಷನ್ ಶುರು ಮಾಡ್ತಾರೆ.
ಲೋ ಹರೀಶ, ಏನ್ ಹೇಳೋ, ಇವತ್ತು ಬಹಳ ಬೇಸರವಾಗುತ್ತಿದೆ.
ಏನಾಯ್ತಕ್ಕ?
ಲೋ ಹರೀಶ, ಯಾಕೋ ಗೊತ್ತಿಲ್ಲ ಕಣೋ, ಇವತ್ತು ದಿನನೇ ಸರಿ ಇಲ್ಲ.
ಯಾಕಕ್ಕ, ಏನಾಯ್ತು? ಬಹಳ ಆತಂಕದಲ್ಲಿದ್ದೀಯಾ? ಇಲ್ಲಿ ಕೂತ್ಕೋ, ಸ್ವಲ್ಪ ಸಮಾಧಾನ ಮಾಡ್ಕೋ.
ಯಾಕೋ ದೇವರಿಗೆ ನಮ್ಮ ಮೇಲೆ ಕರುಣೆನೇ ಇಲ್ಲ ಅನ್ಸುತ್ತೆ. ಕಷ್ಟದ ಮೇಲೆ ಕಷ್ಟ ಬರ್ತಾನೇ ಇದೆ. ಯಾಕೆ ಈ ತರ ಎಲ್ಲ ಆಗ್ತಾ ಇದೆ?
ಇರ್ಲಿ ಅಕ್ಕ, ಇರ್ಲಿ, ಸ್ವಲ್ಪ ಸಮಾಧಾನದಿಂದ ನಡೆದಿದ್ದೆಲ್ಲ ಹೇಳು.
ಹೇಗೋ ಕಷ್ಟಪಟ್ಟು ಬಾಸ್ ಹತ್ರ ದುಡ್ಡಿಸ್ಕೊಂಡ್ ಬರ್ಬೇಕಾದ್ರೆ ಚಪ್ಲಿ ಕಿತ್ತೋಯ್ತು. ಅದನ್ನ ಸರಿಪಡಿಸಿಕೊಂಡು ಹೊರಟ್ರೆ ದಾರಿಯಲ್ಲಿ ಒಬ್ಬ ಕಳ್ಳ ನನ್ ಪರ್ಸ್ ಕಿತ್ಕೊಂಡು ಆ ಪರ್ಸಲ್ಲಿ ದುಡ್ಡೇ ಇಲ್ಲ ಅಂತ ಹೇಳಿ ನನ್ ಮುಖದ ಮೇಲೆ ಎಸ್ದು ಪರಾರಿಯಾದ. ಆದ್ರೆ ಆ ಪರ್ಸಲ್ಲಿ ಇದ್ದಿದ್ ದುಡ್ಡು ಎಲ್ಲೋಯ್ತು ಅಂತ ದೇವ್ರಿಗೆ ಗೊತ್ತು. ಈಗ ಕೈಯಲ್ಲಿ ದುಡ್ಡಿಲ್ಲ, ಅಪ್ಪನ ಚಿಕಿತ್ಸೆಗೆ ಏನ್ ಮಾಡೋದು?
ಅಕ್ಕ, ಏನೇ ನಡೆದ್ರು ಅದರ ಹಿಂದೆ ಒಂದು ಕಾರಣವಿರುತ್ತದೆ. ಚಿಂತಿಸ್ಬೇಡ ಅಕ್ಕ, ದೈವ ಸಂಕಲ್ಪವಿಲ್ಲದೆ ಒಂದು ಹುಲ್ಲುಕಡ್ಡಿಯೂ ಅಲ್ಲಾಡದು. ಭಗವಂತನ ಇಚ್ಛೆಯಿಂದ ಆಗೋದೆಲ್ಲ ಒಳ್ಳೆಯದಕ್ಕೆ.
ಅಲ್ಲ ಕಣೋ, ಇವತ್ತು ನನಗಾಗಿದ್ದೆಲ್ಲ ಕೆಟ್ಟದ್ದೇ, ಅದೇ ಒಳ್ಳೇದು ಅಂತ ಹೇಳ್ತೀಯ?
ಅಕ್ಕ, ನಾನು ಹೇಳುವ ಈ ಕಥೆಯನ್ನು ಸ್ವಲ್ಪ ಸಮಾಧಾನದಿಂದ ಕೇಳು, ಆಗ ನಿನಗೆ ಎಲ್ಲವೂ ಅರ್ಥವಾಗುತ್ತದೆ. ಹಿಂದೆ ಒಬ್ಬ ರಾಜ ರಾಜ್ಯವನ್ನು ಆಳುತ್ತಿದ್ದ. ಅವನು ತುಂಬಾ ಸರಳವಾಗಿ ಚತುರನಾಗಿದ್ದನು. ಆದರೆ ಆಗುವುದೆಲ್ಲ ತನ್ನಿಂದಲೇ ಎಂದು ಭಾವಿಸುತ್ತಿದ್ದನು. ಅವನ ಆಸ್ಥಾನದಲ್ಲಿ ತುಂಬಾ ಆತ್ಮೀಯನಾದ ಮಂತ್ರಿ ಇದ್ದ. ಅವನು ದೈವ ಭಕ್ತನಾಗಿದ್ದ. ಆದ್ದರಿಂದ ಆಗುವುದೆಲ್ಲ ಭಗವಂತನ ಇಚ್ಛೆಯಿಂದ ಹಾಗೂ ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಭಾವಿಸುತ್ತಿದ್ದನು. ಇಬ್ಬರಲ್ಲೂ ಭಿನ್ನಾಭಿಪ್ರಾಯವಿದ್ದರೂ ತುಂಬಾ ಆತ್ಮೀಯರಾಗಿದ್ದರು. ಹೀಗಿರುವ ಇಬ್ಬರು ಒಮ್ಮೆ ಸೈನ್ಯದೊಂದಿಗೆ ಕಾಡಿನಲ್ಲಿ ಬೇಟೆ ಆಡಲು ಹೊರಟರು. ಆಗ
ನಮ್ಮ ರಾಜ್ಯ ಎಷ್ಟು ಸಿರಿವಂತಾಗಿದೆ, ಎಲ್ಲೆಲ್ಲೂ ಹಸಿರು, ಹೂವು, ಹಣ್ಣುಗಳಿಂದ ಸಮೃದ್ಧಿಯಾಗಿದೆ.
ಹೌದು ಮಂತ್ರಿಗಳೇ, ಪ್ರಜೆಗಳೆಲ್ಲರೂ ತುಂಬಾ ಸುಖ ಸಂತೋಷದಿಂದಿದ್ದಾರೆ. ಪ್ರಾಣಿ ಪಕ್ಷಿಗಳು ಹಾಗೂ ದನಕರುಗಳು ಸ್ವತಂತ್ರವಾಗಿ ಯಾವ ಭಯವೂ ಇಲ್ಲದೆ ನಲಿದಾಡುತ್ತಿವೆ. ಹಾ, ಇದೆಲ್ಲದಕ್ಕೂ ನನ್ನ ಸಂರಕ್ಷಣೆ ಹಾಗೂ ನನ್ನ ಯೋಜನೆಗಳೇ ಕಾರಣ ಅಲ್ಲವೇ ಮಂತ್ರಿಗಳೇ?
ಹೌದು ಮಹಾರಾಜ, ಆದರೆ ನಾನು ಹೀಗೆ ಹೇಳುತ್ತಿದ್ದೇನೆಂದು ತಪ್ಪಾಗಿ ಭಾವಿಸಬೇಡಿ. ಇದೆಲ್ಲದಕ್ಕೂ ನೀವು ನಿಮಿತ್ತರು ಮಾತ್ರ. ಎಲ್ಲದಕ್ಕೂ ಆ ಭಗವಂತನ ಇಚ್ಛೆಯೇ ಮೂಲ ಕಾರಣ. ಇದನ್ನು ನಾವು ಎಂದಿಗೂ ಮರೆಯಬಾರದು.
ಹಾ, ಆಯ್ತು ಆಯ್ತು ಮಂತ್ರಿಗಳೇ, ಏನೋ ಹೇಳ್ತಾ ಇದ್ದೀರಾ, ಹೇಳಿ ಹೇಳಿ.
ಮಹಾರಾಜರೇ, ನಿಧಾನ ನಿಧಾನ, ಒಬ್ಬರೇ ಕಾಡಲ್ಲಿ ಅಷ್ಟು ಮುಂದೆ ಹೋಗಬೇಡಿ, ನಾವು ಕೂಡ ಬರುತ್ತೇವೆ.
ಆ
ಅಯ್ಯೋ, ಮಹಾರಾಜರು ಬಿಟ್ಬಿಟ್ರಲ್ಲ. ಮಹಾರಾಜರ ಕುದುರೆ ಹಾವನ್ನು ನೋಡಿ ಹೆದರಿ ಜಿಗಿದು ಮಹಾರಾಜರನ್ನು ಬೀಳಿಸಿದೆ. ಅಯ್ಯೋ, ಬಿದ್ದ ಮಹಾರಾಜರನ್ನು ಹಾವು ಕಚ್ಚಿದ್ಯಲ್ಲ. ಸೈನಿಕರೇ ಸೈನಿಕರೇ, ಬೇಗ ಬನ್ನಿ ಬೇಗ ಬನ್ನಿ.
ಈ ವಿಷಭರಿತ ಹಾವು ನನ್ನ ಬೆರಳನ್ನು ಕಚ್ಚಿದೆ. ಇದು ನನ್ನ ದೇಹಕ್ಕೆಲ್ಲ ಹರಡಿ ನನ್ನನ್ನು ಕೊಲ್ಲುವ ಮುನ್ನ ಈ ಬೆರಳನ್ನೇ ಕತ್ತರಿಸುವೆ.
ಮಹಾರಾಜರೇ, ಏನ್ ಮಾಡ್ಕೊಂಡ್ರಿ? ಬೆರಳನ್ನೇ ಕತ್ತರಿಸಿಕೊಂಡ್ರಲ್ಲ. ಸೈನಿಕರೇ, ಬೇಗ ಬನ್ನಿ, ಬಟ್ಟೆ ಕೊಡಿ, ಔಷಧಿಯನ್ನು ತನ್ನಿ, ಬೇಗ ಬೇಗ, ರಕ್ತ ಹರಿದು ಹೋಗುತ್ತಿದೆ.
ಬೇಟೆಗಾಗಿ ಹೊರಟ ನನಗೆ ಏಕೆ ಹೀಗಾಯಿತು? ನಾನೇನು ತಪ್ಪು ಮಾಡಿದೆ? ನನ್ನ ಯಾವ ತಪ್ಪಿಗೆ ಈ ಶಿಕ್ಷೆ?
ಮಹಾರಾಜ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಹೀಗೆ ವಿಚಲಿತರಾಗದಿರಿ. ಮಹಾರಾಜರೇ, ಭಗವಂತನ ಇಚ್ಛೆಯಿಂದ ಆಗುವುದೆಲ್ಲ ಒಳ್ಳೆಯದಕ್ಕೆ.
ಮಂತ್ರಿಗಳೇ, ಏನಾಗಿದೆ ನಿಮಗೆ? ನಾನು ನೋವಿನಿಂದ ನರಳುತ್ತಿದ್ದೇನೆ, ಆದರೂ ಹುಚ್ಚನಂತೆ ಮಾತನಾಡುತ್ತಿದ್ದೀರಲ್ಲ.
ಮಹಾರಾಜರೇ, ಅನ್ಯಥ ಭಾವಿಸದಿರಿ. ಇದೆಲ್ಲವೂ ಭಗವಂತನ ಕೃಪೆ ಎಂದೇ ಸ್ವೀಕರಿಸಿ.
ಮಂತ್ರಿಗಳೇ, ಇಂತಹ ಮಾತುಗಳನ್ನು ನಿಲ್ಲಿಸುವಿರಾ? ಗಾಯದ ಮೇಲೆ ಉಪ್ಪು ಹಾಕಬೇಡಿ. ಸೈನಿಕರೇ, ಈ ಹುಚ್ಚನನ್ನು ಎಳೆದುಕೊಂಡು ಹೋಗಿ ಕಾರಾಗೃಹದಲ್ಲಿ ಬಂಧಿಸಿ. ಸೈನಿಕರೇ, ಬನ್ನಿ, ನಾವು ನಮ್ಮ ಬೇಟೆಯನ್ನು ಮುಂದುವರಿಸೋಣ.
ಹೀಗೆ ಮಹಾರಾಜನು ಬೇಟೆಯಾಡುತ್ತಾ ಮುಂದೆ ಹೋಗುತ್ತಿದ್ದು ತನ್ನ ಸೈನಿಕರಿಂದ ದೂರವಾದನು. ಒಬ್ಬಂಟಿನಾಗಿದ್ದ ರಾಜನನ್ನು ಕಂಡ ಆದಿವಾಸಿಗಳು ನರಬಲಿಗಾಗಿ ರಾಜನನ್ನು
ಮಹಾರಾಜರೇ, ನಮ್ಮ ರಾಜ್ಯ ಎಷ್ಟು ಸಿರಿವಂತಾಗಿದೆ.
ಹೀಗೆ ಮಹಾರಾಜನು ಬೇಟೆಯಾಡುತ್ತಾ ಮುಂದೆ ಹೋಗುತ್ತಿದ್ದು ತನ್ನ ಸೈನಿಕರಿಂದ ದೂರವಾದನು. ಒಬ್ಬಂಟಿನಾಗಿದ್ದ ರಾಜನನ್ನು ಕಂಡ ಆದಿವಾಸಿಗಳು ನರಬಲಿಗಾಗಿ ರಾಜನನ್ನು ಬಂಧಿಸಿ ಅವರ ಬೀಡಾರಕ್ಕೆ ಕರೆದೊಯ್ದರು.
ಜೈ ಮಹಾಕಾಳಿ.
ಜೈ ಜೈ ಮಹಾಕಾಳಿ.
ಸರ್ದಾರ್ ಸರ್ದಾರ್, ಇಗೋ ನೋಡಿ, ನಿಮ್ಮ ಆದೇಶದಂತೆ ಒಂದು ನರಬಲಿಯನ್ನು ಬಂಧಿಸಿದ್ದೇವೆ.
ಸರ್ದಾರ್, ದಷ್ಟಪುಷ್ಟವಾದ ನರಬಲಿ, ನಿಮ್ಮ ಪೂಜೆಯನ್ನು ಶುರು ಮಾಡಿಕೊಳ್ಳಿ.
ಓ, ಶಹವಾಶ್ ಶಹವಾಶ್, ತಾಯಿ ಮಹಾಕಾಳಿಗೆ ಒಳ್ಳೆ ಬಲಿಯನ್ನು ತಂದಿದ್ದೀರಾ. <laughs> ಇಂದು ಈ ಕತ್ತಿಗೆ ಕೆಲಸ ಬಂದಿದೆ. ಇವನ ರಕ್ತವನ್ನು ತಾಯಿ ಕಾಳಿಗೆ ಕುಡಿಸುವ. <laughs> ಏ ರಾಜನ್, ನೀನು ಅದೃಷ್ಟವಂತ. ನೀನು ಮಹಾಕಾಳಿಗೆ ಬಲಿಯಾಗುತ್ತಿದ್ದೀಯ. ತಾಯಿ ಮಹಾಕಾಳಿಗೆ ಪ್ರತಿದಿನವೂ ಇಂತಹ ರಾಜವಂಶದ ರಕ್ತವು ಸಿಗುವುದಿಲ್ಲ. <laughs>
ಅದೃಷ್ಟಾನ ಇದು ನನ್ನ ದುರಾದೃಷ್ಟ. ನಾನು ಬಂದಿಯಾಗಿದ್ದೇನೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಾನು ಬಲಿಪಶು. ಈ ಸಾವಿನಿಂದ ಪಾರಾಗಲು ಮಾರ್ಗವೇ ತೋಚುತ್ತಿಲ್ಲ. ಇದು ಅದೃಷ್ಟವೇ ಇಲ್ಲ, ದುರಾದೃಷ್ಟ.
ಸರ್ದಾರ್, ಸರ್ದಾರ್, ಇಲ್ ನೋಡಿ ಸರ್ದಾರ್.
ಏನೋ ಈ ಸಮಯದಲ್ಲಿ ನಿನ್ ಗೋಳು?
ಇಲ್ ನೋಡಿ ಸರ್ದಾರ್, ಇವನ ಕೈ ನೋಡಿ ಸರ್ದಾರ್, ಇವನ ಕೈಯಲ್ಲಿ ಒಂದು ಬೆರಳು ಇಲ್ಲವಾಗಿದೆ.
ಏನೋ ಏನ್ ಹೇಳ್ತಿದ್ದೀಯೋ? ಇಂತಹ ಅಪಶಕನದ ಮಾತನ್ನು ನುಡಿದರೆ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವೆ.
ಇಲ್ಲ ಸರ್ದಾರ್, ಇಲ್ಲ, ನೀವೇ ಬೇಕಾದರೆ ಪರಿಶೀಲಿಸಿ.
ಛೇ, ಎಂತ ಕಾರ್ಯ ಆಯ್ತು! ಈ ಬೆರಳನ್ನು ಕಳೆದುಕೊಂಡು ರಾಜನು ಬಲಿಗೆ ಯೋಗ್ಯನಲ್ಲ. ಇಂಥ ಅಪೂರ್ಣ ಬಲಿಯನ್ನು ತಾಯಿ ಕಾಳಿಯು ಸ್ವೀಕರಿಸುವುದಿಲ್ಲ. ಹೇ ಮೂರ್ಖರೇ, ಈ ರಾಜನನ್ನು ಬಿಡುಗಡೆ ಮಾಡಿ ಬೇರೆ ಬಲಿಪಶುವನ್ನು ಹುಡುಕಿ ತನ್ನಿ.
ಸಮಯ ವ್ಯರ್ಥ ಮಾಡದೆ ಕೂಡಲೇ ತನ್ನ ರಾಜ್ಯಕ್ಕೆ ಹಿಂತಿರುಗಿ ತಕ್ಷಣವೇ ಸೆರೆಮನೆಗೆ ಮಂತ್ರಿಯನ್ನು ನೋಡಲು ಹೋದಾಗ,
ಸೈನಿಕರೇ, ಈ ಕೂಡಲೇ ನನ್ನ ಆಪ್ತ ಮಂತ್ರಿಯನ್ನು ಬಿಡುಗಡೆ ಮಾಡಿ. ಮಂತ್ರಿಗಳೇ, ದಯಮಾಡಿ ನನ್ನನ್ನು ಕ್ಷಮಿಸಿ. ನೀವು ನುಡಿದ ಹಾಗೆ ಆ ಭಗವಂತನ ಇಚ್ಛೆಯಿಂದ ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂಬ ಮಾತುಗಳನ್ನು ನಾನಿಂದು ಸಾಕ್ಷಾತ್ಕಾರ ಮಾಡಿಕೊಂಡೆ.
ಒಳ್ಳೆಯದೇ ಆಯಿತು ಮಹಾರಾಜ. ಆದರೆ ಇಂತಹ ಪರಿವರ್ತನೆಗೆ ಕಾರಣವೇನೆಂದು ತಿಳಿಯಬಹುದೇ?
ಮಂತ್ರಿಗಳೇ, ನಾನು ಬೆರಳನ್ನು ಕಳೆದುಕೊಂಡಾಗ ನೀನು ಅದು ಭಗವಂತನ ಕೃಪೆ ಎಂದು ಭಾವಿಸಿದ್ದೀರಿ. ಆ ಮಾತು ನಿಜವಾಯಿತು. ನಾನು ಬೆರಳನ್ನು ಕಳೆದುಕೊಂಡೆ, ಆದರೆ ಆ ಕಾರಣದಿಂದ ನನ್ನ ಜೀವವು ಉಳಿಯಿತು.
ದೇವರ ಕೃಪೆ ಅಪಾರ. ಅವನ ಯೋಜನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭವಲ್ಲ. ಅವನ ಇಚ್ಛೆಯಿಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲಗಾಡದು. ಭಗವಂತನ ಇಚ್ಛೆಯಿಂದ ಆಗುವುದೆಲ್ಲ ಒಳ್ಳೆಯದಕ್ಕೆ ಮಹಾರಾಜ.
ನನಗೇನೋ ಸರಿ, ಆದರೆ ನಾನು ನಿನ್ನನ್ನು ಬಂಧಿಸಿದ್ನಲ್ಲ, ಅದು ಹೇಗೆ ಒಳ್ಳೆಯದಾಯಿತು?
ನೀವು ನನ್ನನ್ನು ಬಂಧಿಸದಿದ್ದಲ್ಲಿ ನಾನು ಕೂಡ ನಿಮ್ಮೊಡನೆ ಆದಿವಾಸಿಗಳ ಬಂದಿಯಾಗುತ್ತಿದ್ದೆ. ನಿಮ್ಮ ಬದಲು ಆ ಕಾಳಿ ಆರಾಧಕರು ನನ್ನನ್ನು ಬಲಿಪಶು ಮಾಡುತ್ತಿದ್ದರು. ಹಾಗಾಗಿ ನನ್ನನ್ನು ಬಂಧಿಸಿದ್ದರಿಂದ ನನ್ನ ಪ್ರಾಣವೂ ಉಳಿಯಿತು. ಹಾಗಾಗಿ ಭಗವಂತನ ಇಚ್ಛೆಯಿಂದ ಆಗುವುದೆಲ್ಲ ಒಳ್ಳೆಯದಕ್ಕೆ ಮಹಾರಾಜ. ಆದ್ದರಿಂದ ಆ ಭಗವಂತನ ಗುಣಗಾನವನ್ನು ಮಾಡುತ್ತಾ ಕೃತಜ್ಞತೆಯನ್ನು ಸಲ್ಲಿಸೋಣ.
ಹೌದು ಮಂತ್ರಿಗಳೇ, ನಮ್ಮಿಬ್ಬರ ಜೀವನವನ್ನು ಉಳಿಸಿದ ಭಗವಂತನಿಗೆ ಜಯವಾಗಲಿ. ಆ ಭಗವಂತನಿಗೆ ಜಯವಾಗಲಿ.
ಅಕ್ಕ, ನೀನು ಈ ಕಥೆನ ಕೇಳ್ದೆ ಅಲ್ವಾ? ಇದರ ಸಾರಾಂಶ ಅರ್ಥ ಆಯ್ತು ಅನ್ಕೊಳ್ತೀನಿ.
ಅಮ್ಮವರೇ, ಅಮ್ಮವರೇ, ನೀವು ಅವಾಗ್ಲೇ ಬಂದಾಗ ಈ ಹಣದ ಕಟ್ಟು ನಿಮ್ಮ ಪರ್ಸ್ನಿಂದ ಬಿದ್ದೋಯ್ತು ಅನ್ಸುತ್ತೆ. ನೋಡಿ ಅಮ್ಮ, ಇದು ನಿಮ್ಮ ಹಣನಾ?
ಹೌದು ಹೌದು, ಇದು ನನ್ನ ಹಣ. ಇದರ ಬಗ್ಗೆನೇ ತಲೆ ಕೆಡಿಸಿಕೊಂಡಿದ್ದೆ. ಬಹಳ ಪ್ರಾಮಾಣಿಕವಾಗಿ ತಂದು ಕೊಟ್ಟಿದ್ದೀರಾ, ಬಹಳ ಧನ್ಯವಾದಗಳು ನಿಮಗೆ.
ನೋಡಿದ್ಯಾ ಅಕ್ಕ, ನಿನ್ನ ಚಪ್ಪಲಿ ಕಿತ್ತು ಹೋಗದೆ ಇದ್ದಿದ್ರೆ, ಚಮ್ಮಾರನ ಬಳಿ ಹೋಗದಿದ್ರೆ, ಹಣವನ್ನು ಕಳೆದುಕೊಳ್ಳದಿದ್ರೆ ಈ ಹಣವು ಕಳ್ಳನ ಪಾಲಾಗುತ್ತಿತ್ತು. ಹಾಗಾಗಿ ಆಗೋದೆಲ್ಲ ಭಗವಂತನ ಇಚ್ಛೆಯಿಂದ ಹಾಗೂ ಆಗೋದೆಲ್ಲ ಒಳ್ಳೆಯದಕ್ಕೆ ಅಕ್ಕ.
ಹೌದು ಹರೀಶ, ನಿನ್ನ ಮಾತುಗಳು ಅಕ್ಷರಶಃ ಸತ್ಯ. ಈ ಪಾಠವನ್ನು ಕಲಿಸಿದ ನಿನಗೂ ನಮ್ಮೆಲ್ಲರ ಹೃದಯದಲ್ಲಿ ಕುಳಿತಿರುವ ಭಗವಂತನಿಗೂ ನನ್ನ ಕೃತಜ್ಞತೆಗಳು.